ಮುತ್ತೈದೆ ಮದಿಮಾನಿಗೆ ಮುತ್ತುದ ಆರತಿ ಪೊರ್ತುಡು ದಿಟ್ಟಿರೆ ಶೋಭಾನದಾರತಿ ಪೊರ್ತುಡು ದಿಟ್ಟಿರೆ ಶೋಭಾನದಾರತಿ ಮುತ್ತೈದೆ ಮದಿಮಾನಿಗೆ ಮುತ್ತುದ ಆರತಿ ಪೊರ್ತುಡು ದಿಟ್ಟಿರೆ ಶೋಭಾನದಾರತಿ ಪೊರ್ತುಡು ದಿಟ್ಟಿರೆ ಶೋಭಾನದಾರತಿ ಆರತಿ.
ಆ ಅದ ಒಣಸುಲಕ್ಲೆ
ಓ ಇದೆ ಬದಿಗೆ ಪೋಯಿ
ಹೆಚ್ಚಿನ ಬೇರೆ ಉಳ್ಳಾರ್ತಿ ಸಮೇತ ಪದ್ರಾಡರಕ್ಕೆ ಒಣಸು ಕೊರ್ಪೇನೆ
ಉಳ್ಳಂಗಡಿಗೆ ಉಪಾಯ ಇದ್ದಾರ ಹೌದು
ಸೊಂಟದ ಬೊಕ್ಕಾಯನ ಜಯ ಓ ಬಾವ.
ರಡ್ಡರ ಎಲ್ಲ ಒಣಸು ಕೊರ್ಪೆ.
ಒಣಸ್ಕೊಡ್ತ ಓ ಬಾವ.
ನಾನೇ
ಪಾಪ ಆ ಪೊಂಜಿನಕಲ ಆ ಊರು ಈ ಊರು ಲೆಪ್ಪುಡಾಯ ಮೂಳು ಈತು ನಲ್ಪಾಯ ಪಿರ ತಿರುಗುದು ಬರಕ ದರನ ಪಣಯರ ಅಲ್ಲ ದರನ ಕೊರ್ಚ ನಮ್ಮ
ಅಂದು ಹಾ. ಅಗಲ ಕೊರಡ್ಚ ಕೊರಿಯಾರಿದ್ರೆ ಈರತ್ತ ಬಾವ ಯಾನ
ನಮ್ಮ ಕೊರ್ಪುನ ಗೌರವ ಕೊರೊಡ್ಚ.
ಕೊರಿಯರಿತ್ತಿನ ಕೊರ್ಲೆ ಅಕಲೆ ಕೊರಿಯರಿತ್ತಿನ ಕೊರ್ಲೆ ಕೊರಿಯರಿತ್ತಿನ ಕೊರ್ಲೆ ಅಕಲೆ
ಏನು?
ವೈನೆ
ಕೊರಿಯರಿತ್ತಿನ ಕೊರ್ಲೆ ಪನ್ಲೆ.
ಅವು ಲಕ್ಕಿ ಚೂರು ಲಕ್ಕಿ ನಂಗೆ ಚೂರು ಹತ್ತೊಂಡು ಓಟಿ ಗೋವಿಂದ ಉಚ್ಚ
ಆತ ಅವೇ ಕೊರಿಯರಿತ್ತಿನ ಕೊರ್ಲೆ ಅಕಲೆ ಕೊರಿಯರ್ ಪಡ್ಪುಡ್ಲೆ ಕೊರ್ಲೆ.
ಕೊರ್ಪುಣ ಕೊರ್ಲೆ.
ನಮ್ಮ ಆಸ್ಥಾನಕ್ಕೆ ಬಂದು ನೀವು ನರ್ತನ ಸೇವೆಯನ್ನು ಮಾಡ್ತೀರಿ,
ಹಾ.
ಸರಿ.
ಸಂತೋಷವಾಯಿತು.
ಹ್ಮ್.
ಅರಸ ಏನು ಕೊಡ್ಲಿಲ್ಲ ಅಂತ ನಾಳೆ ಹೇಳಬಾರದು.
ಇಲ್ಲ.
ಅದಕ್ಕೆ ಬೇಕಾಗಿ ನಾವು ಗೌರವವಾಗಿ ನಿಮಗೆ ಕೊಡುವುದು.
ಆದರೆ ಒಂದು, ನಾನ್ ತೆಗೆದುಕೊಳ್ಳುವುದಕ್ಕಿಂತ ಮುನ್ನ ನನಗೆ ಒಂದೆರಡು ಮಾತಾಡಲಿಕ್ಕೆ ಅವಕಾಶ.
ಹ್ಮ್. ಹಾ. ಧಾರಾಳವಾಗಿ ನಿನ್ನಯ್ಯ ಜಪ್ಪು.
ನಾವು ಅದೆಷ್ಟೋ ಮಂದಿಯಲ್ಲಿ ಹೋಗಿ ಕೆಲಸವನ್ನು ಕೇಳಿದ್ದಾಯ್ತು, ಯಾರು ಕೆಲಸ ಇಲ್ಲ ಅಂತೇಳಿ ಆಗಲೇ ಹೇಳಿದ್ದೇನೆ ನಾನು.
ಹಾ. ಹೌದಪ್ಪ.
ಆದರೆ ದಾರಿಯಲ್ಲಿ ಸಿಗುವಾಗ ಬೀರಣ್ಣ ಎನ್ನುವರು, ಹೆಸರು ಬಿ- ಕನಕ ಕನಕ ಎನ್ನುವರು ಸಿಕ್ಕಿದ್ರು.
ಹಾ. ಹಾ. ವಾ. ಹ್ಮ್. ಹಾ.
ಅವರು ನಮಗೆ ಕೆಲಸ ಕೊಡ್ತೇನೆ, ಅರಮನೆಯಲ್ಲಿ ನಾಟ್ಯರಾಣಿಯರ ಹಾಗೆ ನಿಮಗೆ ಒಂದು ಕೆಲಸ ಕೊಡ್ತೇನೆ ಅಂತ ನಮ್ಮನ್ನು ಇಲ್ಲಿಗೆ ಇಲ್ಲಿ ಇಲ್ಲಿವರೆಗೆ ಕರ್ಕೊಂಡು ಬಂದಿದ್ದಾರೆ.
ಹ್ಮ್. ಸರಿ ಸರಿ.
ಅಂಚ ಅಂಚ.
ನಮಗೆ ಹೇಗೆ ಕೆಲಸ ಕೊಟ್ಟು ಸ್ಥಾನಮಾನವನ್ನು ನೀವು ಕೊಟ್ಟಿದ್ದೀರೋ ಅದೇ ರೀತಿ ಸಮಾಜದಲ್ಲಿ ಅದೆಷ್ಟೋ ಮಂಗಳಮುಖಿಯರಿದ್ದಾರೆ.
ಹಾ. ಹಾ. ಹೌದು.
ಅವನನ್ನು ಒಂದು ಸ್ವಲ್ಪ ಬಾಯಿ
ಅವ ಹಾಗೆ ಮೊದಲೇ ಹಾಗೆ ಅವ ಮುಚ್ಕೊತಿಲ್ಲ.
ಅವನಿಗೆ ಒಮ್ಮೆ ಮಾಡಿದ್ದು ಸಾಕಾಗಿಲ್ಲ ಕಾಣ್ಬೇಕು.
ಹಾ ಹಾ.
ಹೂ ಬಾರ ಇತ್ತು.
ಹಾಗಲ್ಲ, ನಿನಗೆ ಪಾಠ ಮಾಡಿದ್ದು.
ಹ್ಮ್.
ಅದಕ್ಕೆ ನನ್ನ ಹಾಗೆ ಅದೆಷ್ಟೋ ಜನ ಮನ್- ಮಂಗಳಮುಖಿಯರಿದ್ದಾರೆ, ಅವರಿಗೂ ಈ ಸಮಾಜದಲ್ಲಿ ಸ್ಥಾನಮಾನ ಸಿಗಬೇಕೆನ್ನುವುದೇ ನನ್ನ ಆಶಯ ಒಂದು.
ಹಾ. ಹಾ. ನಮ್ಮಲ್ಲಿ ಉಂಟು, ಮತ್ತೆ ಬೇರೆ ಊರಿನಲ್ಲಿ ಉಂಟಾ ಇಲ್ಲದ್ರೆ ಅದು ನನಗೆ ಗೊತ್ತಿಲ್ಲ, ಹೇಳಲಿಕ್ಕಾಗಲ್ಲ.
ಹ್ಮ್. ಅಂಥದ್ದೇನಾದ್ರೂ ವ್ಯವಸ್ಥೆ ನೀವು ಮಾಡಿದ್ರೆ ಅಷ್ಟು ಸಾಕು.
ಸಂತೋಷದಲ್ಲಿ ಸ್ವೀಕಾರ ಮಾಡಬೇಕು ಆಯ್ತಾ?
ಹಾಗೆ
ಇನ್ನು ಒಂದು ಸಲ ಕೊಡು- ಕೊಡುವ ಆಯ್ತಾ?
ಆ, ಆಯ್ತು, ಈಗ ನಮ್ಮ ಕೆಲಸ ಮುಗೀತು, ನಾವಿನ್ನೊಳಗೆ.
ಹ್ಮ್. ಹಾಗೆ
ನಿಕ್ಕಾಯ ಕೊರ್ಪೇದ ಓ ಬೀರನೆ ಕೊರ್ಪೆ ಬೀರನೆ.
ಇಲ್ಲ ಅದು ಕೊಬ್ಬರಿಗೆ ಎಂತ ನಿಕ್ಕೆ ಎಂಚ ನಾವು ನಿಕ್ಕು ನಿಕ್ಕು ಏಳು ದಿನ ಲೆಕ್ಕ ಕೂಡ ಯಾವುದಾ?
ಎಂಕ್ ದಾಲ ಅಕ್ಲೆಗ್ ತೀರ ಕೊರಿಯರ್ ದಾಲ ಕೊರ್ಪುಜ ಪಕ್ಕಡೆ.
ಐನ ಐನ ಎಲ್ಲೆ ಸೋಕುಡು ಅರ್ಧದ ಬತ್ತ.
ಓಡ್ಸಿ ನನ್ನ ಪತ್ತಾರು.
ಅಮ್ಮಡ.
ಯಾನ್ ಉಣಂಡ ದುಂಬು ಜೋಕ್ಲೆಗ್ ದಾಳ ಕೊರುಡಿಯ.
ಆ ಆ ಓ ಓ ವೀರಣ್ಣ ರಡ್ಡು ಜೋಕುಲು ಲೆತ್ತವಲ್ಲಪ್ಪ.
ಜೋಕುಲುಲ್ಲೇರಾ? ಜೋಕುಲು ಜೋಕುಲುಲ್ಲೇರಾ? ಬಲೆ.
ಓ ಓ ಓ
ಬಲೆ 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 ಸೀಪೆ ತೋರ್ಪೇರು ಸೀಪೆ.
ಬಲ್ಲ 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 ಬಲ್ಲ.